Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಕರ್ಣನಿಗೆ ಅಂಗರಾಜ್ಯ ಪಟ್ಟ. ಕರ್ಣನು ಅರ್ಜುನನೊಂದಿಗೆ ಯುದ್ಧ ಮಾಡ ಬಯಸಿದಾಗ ದ್ರೋಣರು ಯುದ್ಧಕ್ಕೆ ಸಮ್ಮತಿಸಿದರು. ಪಾಂಡವರು ಅರ್ಜುನನನ್ನು ಆಲಂಗಿಸಿ ಕಳುಹಿಸಿಕೊಟ್ಟರು. ಕೌರವರು ಕರ್ಣನನ್ನು ಆಲಂಗಿಸಿ ಕಳುಹಿಸಿಕೊಟ್ಟರು. ಅಷ್ಟು ಹೊತ್ತಿಗೆ ಆಕಾಶದಲ್ಲಿ ಮೋಡಗಳು ಕವಿದುಕೊಳ್ಳಲು ಅರ್ಜುನನ ಮೇಲೆ ಮೇಘದ ನೆರಳು, ಕರ್ಣನ ಮೇಲೆ ಸೂರ್ಯನ ಬೆಳಕು ಬಿದ್ದಿದ್ದವು. ರಂಗವೆಲ್ಲವೂ ಅರ್ಜುನನ ಪಕ್ಷ ಒಂದಾದರೆ ಕರ್ಣನ ಪಕ್ಷ ಇನ್ನೊಂದು. ಹೀಗೆ ಎರಡು ಪಕ್ಷಗಳಾಗಿ ಒಡೆಯಿತು. ಕೌರವರೆಲ್ಲ ಕರ್ಣನ ಪಕ್ಷ, ಭೀಷ್ಮ ದ್ರೋಣ ಕೃಪರು ಅರ್ಜುನನ ಪಕ್ಷ. ಕುಂತಿಗೆ ಕರ್ಣಾರ್ಜುನರಿಗೆ ಕಾಳಗವಾಗುವುದೆಂದು ಕೇಳಿ ಮೂರ್ಛೆ ಹೋದಳು. ವಿದುರನು ಶೈತ್ಯೋಪಚಾರದಿಂದ ಅವಳನ್ನು ಎಚ್ಚರಗೊಳಿಸಿದನು. ದ್ರೋಣಾಚಾರ್ಯರಿಗೆ ಕರ್ಣನ ಬಗ್ಗೆ ತಿಳಿಸಲು ಕೃಪಾಚಾರ್ಯರು ಎದುರಿಗೆ ಬಂದರು. ಕರ್ಣ, ನೀನು ಯಾವ ದೇಶದ ರಾಜಕುಮಾರ? ನಿನ್ನ ತಂದೆ ಯಾರು? ಈ ಪ್ರದರ್ಶನವು ರಾಜಕುಮಾರರಿಗೆ ಮಾತ್ರ ಎಂದು ಹೇಳಿದರು. ಕರ್ಣನು, ನಾನು ಸೂತಪುತ್ರ, ನನ್ನ ತಂದೆ ಅಧಿರಾಜ ಎಂದು ತಲೆ ತಗ್ಗಿಸಿದನು. ಕರ್ಣನು ರಾಜಕುಮಾರನಲ್ಲ ಎಂದು ಪ್ರದರ್ಶನಕ್ಕೆ ಅವಕಾಶ ಸಿಗಲಿಲ್ಲ. ಈ ಪ್ರಸಂಗದಲ್ಲಿ ದುರ್ಯೋಧನನು ಅರ್ಜುನನ ಶಸ್ತ್ರಾಸ್ತ್ರ ಕುಶಲತೆಯನ್ನು ನೋಡಿ ನೊಂದಿದ್ದನು. ಕರ್ಣನು ಯಾರೇ ಆಗಿರಲಿ ಅರ್ಜುನನಿಗೆ ಸರಿಸಮಾನ ಎಂಬುದನ್ನು ತಿಳಿದು ಪ್ರದರ್ಶನದ ಅಂಗಳಕ್ಕೆ ಬಂದನು. ಕರ್ಣ, ಚಿಂತಿಸಬೇಡ. ಆಚಾರ್ಯ, ಅರ್ಜುನನು ರಾಜನಲ್ಲದವನೊಡನೆ ಯುದ್ಧ ಮಾಡಲು ಇಷ್ಟಪಡದಿದ್ದರೆ ಇಗೋ ಈತನನ್ನು ನಾನು ಈಗಲೇ ಅಂಗರಾಜ್ಯದ ರಾಜನಾಗಿ ಪಟ್ಟಾಭಿಷೇಕ ಮಾಡುತ್ತೇನೆ ಎಂದು ಕೂಡಲೇ ಅರಳು, ಅಕ್ಷತೆ, ಬಂಗಾರದ ಕಳಶ, ಬಂಗಾರದ ಪೀಠ ಮುಂತಾದವುಗಳನ್ನು ತರಿಸಿ ಮಂತ್ರ ಹೇಳಿಸಿ ಕರ್ಣನಿಗೆ ಪಟ್ಟ ಕಟ್ಟಿಬಿಟ್ಟನು. ಛತ್ರಿ, ಚಾಮರ, ಬೀಸಣಿಗೆಗಳು ಬಂದವು. ಜಯ ಜಯಕಾರವಾಯಿತು. ಕರ್ಣನು ಸಂತೋಷಪಟ್ಟನು. ನೀನು ನನ್ನ ಮಿತ್ರ, ನಿನಗೆ ಅಂಗರಾಜ್ಯದ ಪಟ್ಟವನ್ನು ಕಟ್ಟಿದ್ದೇನೆ ಎಂದು ದುರ್ಯೋಧನನು ಹೇಳಿ ಸಿಂಹಾಸನದಲ್ಲಿ ಕುಳ್ಳರಿಸಿ ಕಿರೀಟ ತೊಡಿಸಿ ಅಂಗರಾಜ್ಯದ ಅಧಿಪತಿ ಎಂದು ಘೋಷಿಸಿದನು. ಭೀಷ್ಮ, ದ್ರೋಣ ಮುಂತಾದವರು ಏನೂ ಮಾಡಲಾರದೆ ಸುಮ್ಮನಿದ್ದರು. ಕರ್ಣನು, ಕೌರವೇಶ್ವರ, ನೀನು ತೋರಿದ ಗೌರವಕ್ಕೆ ಆಜೀವ ಋಣಿಯಾಗಿದ್ದೇನೆ. ಯಾವ ಕಾರ್ಯವನ್ನು ಮಾಡಿ ನಿನ್ನ ಋಣ ತೀರಿಸಲಿ, ಆದೇಶ ಮಾಡು ಎಂದನು.
ಕರ್ಣ, ನೀನು ನನ್ನ ಮಿತ್ರನಾಗಿರು ಎಂದು ದುರ್ಯೋಧನ ಹೇಳಿದಾಗ ಕರ್ಣನ ಕಣ್ಣಲ್ಲಿ ಆನಂದಾಶ್ರುಗಳು ತುಂಬಿದವು. ಕರ್ಣನಿಗೆ ವಿಶೇಷವಾದ ಅರಮನೆಯನ್ನು ವ್ಯವಸ್ಥೆ ಮಾಡಿದ ದುರ್ಯೋಧನ ತನ್ನ ಆಪ್ತ ಮಿತ್ರನೆಂದು ತಿಳಿದು ಗೌರವಿಸಿದನು. ಶಸ್ತ್ರಾಸ್ತ್ರಗಳ ಕುಶಲ ಪ್ರದರ್ಶನ ಪ್ರಸಂಗದಲ್ಲಿ ಕರ್ಣನಿಗೆ ಸನ್ಮಾನ, ಸದಾವಕಾಶ, ಶ್ರೇಷ್ಠ ಕುಲದ ಗೌರವ ದೊರೆತವು. ಅಷ್ಟು ಹೊತ್ತಿಗೆ ಜನಮಧ್ಯದಿಂದ ಸೂತನಾದ ಅಧಿರಾಜನು ಕರ್ಣನನ್ನು ಕರೆಯುವಂತೆ ರಂಗಮಧ್ಯಕ್ಕೆ ಬಂದು ನಿಂತನು. ನಡುಗುತ್ತಾ ಕೋಲೂರಿಕೊಂಡು ನಿಂತಿರುವ ಅವನನ್ನು ಕಂಡ ಕರ್ಣನು ಬಿಲ್ಲನ್ನು ಬಿಟ್ಟು ಪಿತೃಗೌರವದಿಂದ ನಮಸ್ಕಾರ ಮಾಡಿ ಪಟ್ಟಾಭಿಷಿಕ್ತವಾದ ತಲೆಯಿಂದ ಅವನ ಪಾದಗಳನ್ನು ನೆನೆಸಿದನು. ಅವನು ಕೂಡಲೇ ತನ್ನ ಸೆರಗಿನಿಂದ ಹೆಜ್ಜೆಗಳನ್ನು ಮುಚ್ಚಿಕೊಂಡು ಸಂಭ್ರಮದಿಂದ ಅರ್ಥಪೂರ್ಣವಾಗಿ ಪುತ್ರ ಎಂದನು. ಪುತ್ರವಾತ್ಸಲ್ಯದಿಂದ ಅವನನ್ನು ತಬ್ಬಿಕೊಂಡು ಮಾತು ಹೊರಡದೆ ಸೆರೆಬಿಗಿದು ನೆತ್ತಿಯನ್ನು ಮೂಸಿ ನೋಡಿದನು. ಪಟ್ಟಾಭಿಷೇಕದಿಂದ ಒದ್ದೆಯಾಗಿದ್ದ ಅವನ ತಲೆಯನ್ನು ತನ್ನ ಕಣ್ಣೀರಿನಿಂದ ತೋಯಿಸಿದನು. ಇದನ್ನೆಲ್ಲ ನೋಡುತ್ತಿದ್ದ ಭೀಮಸೇನನು ಕರ್ಣನು ಸೂತಪುತ್ರನೆಂದು ನಿರ್ಧರಿಸಿ ನಗು ನಗುತ್ತಾ, ನೀನು ಸೂತಪುತ್ರ, ಯುದ್ಧದಲ್ಲಿ ಅರ್ಜುನನಿಂದ ಕೊಲೆಗೆ ಅರ್ಹನಲ್ಲ. ನಿನ್ನ ಕುಲಕ್ಕೆ ತಕ್ಕಂತೆ ಚಾವಟಿ ಹಿಡಿ ಹೋಗು. ನೀನು ಅಂಗರಾಜ್ಯಕ್ಕೂ ಅರ್ಹನಲ್ಲ. ಅಗ್ನಿಯ ಪಕ್ಕದಲ್ಲಿರುವ ನಾಯಿಗೆ ಹವ್ವಿಸ್ಸನ್ನು ತಿನ್ನಿಸುವ ಅರ್ಹತೆಯುಂಟೇ ಎಂದನು. ಕರ್ಣನು ಈ ಮಾತನ್ನು ಕೇಳಿ ತುಟಿಯನ್ನು ಸ್ವಲ್ಪ ಅದುರಿಸಿ ನಿಟ್ಟುಸಿರು ಬಿಟ್ಟು ಕತ್ತೆತ್ತಿ ಆಕಾಶದಲ್ಲಿ ಬೆಳಗುತ್ತಿದ್ದ ಸೂರ್ಯನನ್ನು ನೋಡಿದನು. ದುರ್ಯೋಧನನು ಕೋಪದಿಂದ ಚಂಘನೆದ್ದು, ವೃಕೋದರ, ನೀನು ಇಂಥ ಮಾತನಾಡುವುದು ಯೋಗ್ಯವಲ್ಲ. ಕ್ಷತ್ರಿಯರಿಗೆ ಬಲವೇ ದೊಡ್ಡದು. ಅವನು ಆ ಕ್ಷತ್ರಗುಣವಿರುವವರೊಡನೆಯೇ ಯುದ್ಧ ಮಾಡಬೇಕು. ಶೂರರ ಮೂಲವನ್ನು, ನದಿ ಮೂಲವನ್ನು ಯಾರೂ ಹುಡುಕಿ ತಿಳಿಯಲಾರರು. ಬೆಂಕಿ ಹುಟ್ಟಿದ್ದು ನೀರಿನಲ್ಲಿ, ಅದು ಚರಾಚರ ಪ್ರಪಂಚವನ್ನೆಲ್ಲ ವ್ಯಾಪಿಸಿಕೊಂಡಿದೆ. ದಾನವರನ್ನೆಲ್ಲ ಧ್ವಂಸ ಮಾಡಿದ ವಜ್ರಾಯುಧ ಬಂದದ್ದು ದಧೀಚಿಯ ಮೂಳೆಯಿಂದ. ಕುಮಾರಸ್ವಾಮಿಗೆ ಅಗ್ನಿಕೃತ್ತಿಕೆಯರು, ರುದ್ರಗಂಗೆ ಎಲ್ಲ ಕಾರಣರೆಂದು ಹೇಳುತ್ತಾರೆ. ದ್ರೋಣಾಚಾರ್ಯರು ಹುಟ್ಟಿದ್ದು ಕಲಶದಲ್ಲಿ, ಕೃಪಾಚಾರ್ಯರು ಹುಟ್ಟಿದ್ದು ದರ್ಬೆಯ ಕಂಥೆಯಲ್ಲಿ. ನೀವು ಹುಟ್ಟಿದ ಬಗೆಯು ಎಲ್ಲ ಗೊತ್ತಾಗಿದೆ. ಹೀಗಿರುವಲ್ಲಿ ಕುಂಡಲ ಕವಚಗಳೊಡನೆ ಹುಟ್ಟಿ ಸರ್ವಲಕ್ಷಣಗಳಿಂದ ಕೂಡಿ ಸೂರ್ಯ ಸಂಕಾಶನಾಗಿ ಶೋಭಿಸುತ್ತಿರುವ ಕರ್ಣನು ಹೇಗೆ ಅಂಗರಾಜ್ಯಕ್ಕೆ ಅರ್ಹನಲ್ಲ?
ಜಿಂಕೆಯ ಹೊಟ್ಟೆಯಲ್ಲಿ ಹುಲಿ ಹುಟ್ಟಲು ಸಾಧ್ಯವೇ? ನಾನು ಮಾಡಿದ ಕೆಲಸವನ್ನು ಒಪ್ಪದಿದ್ದವನು ನನ್ನ ಆಜ್ಞಾನುವರ್ತಿಯೂ ಪರಾಕ್ರಮಶಾಲಿಯೂ ಆದ ಇವನೊಡನೆ ರಥದಲ್ಲಿ ಕುಳಿತೋ ನೆಲದ ಮೇಲೆ ನಿಂತೋ ಯುದ್ಧ ಮಾಡಲಿ ಎಂದು ಘರ್ಜಿಸಿದನು. ಕೂಡಲೇ ರಂಗದಲ್ಲೆಲ್ಲ ಬಲವಾದ ಹಾಹಾಕಾರವೆದ್ದಿತು. ಕೆಲವರು ಹೌದು ಎನ್ನುತ್ತಿದ್ದರು. ಇಷ್ಟು ಹೊತ್ತಿಗೆ ಸೂರ್ಯನು ಮುಳುಗಿದನು. ಕತ್ತಲೆಯಾಗಲು ದುರ್ಯೋಧನನು ಕರ್ಣನಿಗೆ ಕೈಕೊಟ್ಟು ದೀಪ ಹಿಡಿಸಿಕೊಂಡು ರಂಗಭೂಮಿಯಿಂದ ಹೊರಟು ಹೋದನು. ದ್ರೋಣ ಭೀಷ್ಮಾದಿಗಳು ಪಾಂಡವರು ತಮ್ಮ ತಮ್ಮ ಮನೆಗಳಿಗೆ ಹೋದರು. ಜನರು ಕೆಲವರು ಅರ್ಜುನನ ವಿಚಾರವನ್ನು ಮಾತನಾಡುತ್ತಲೂ, ಕೆಲವರು ಕರ್ಣನ ವಿಚಾರವನ್ನು ಮಾತನಾಡುತ್ತಲೂ, ಕೆಲವರು ದುರ್ಯೋಧನನ ವಿಚಾರವನ್ನು ಮಾತನಾಡುತ್ತಲೂ ಹಿಂತಿರುಗಿದರು. ಕುಂತಿಗೆ ಈ ದಿವ್ಯ ಲಕ್ಷಣಯುಕ್ತನಾದ ಅಂಗರಾಜನು ತನ್ನ ಮಗನೆಂದು ಗುರುತು ಹತ್ತಿ ಅವನಲ್ಲಿ ಒಳಗೆ ಪ್ರೀತಿ ಬೆಳೆಯಿತು. ದುರ್ಯೋಧನನಿಗೆ ಕರ್ಣ ದೊರೆತದ್ದರಿಂದ ಅರ್ಜುನನ ಮೇಲಿದ್ದ ಹೆದರಿಕೆ ದೂರವಾಯಿತು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.